ಶಾಂತನಿ ಅಂತ ಹೇಳ್ತೇವೆ. ನೀವೆಂತ ಹೇಳ್ತೀರಿ ಅಂತ ಕಮೆಂಟಲ್ಲಿ ಹೇಳಿ. ಇವತ್ತು ಬೆಳಿಗ್ಗೆ ಡೈರಿಯಿಂದ ಬರುವಾಗ ಅಲ್ಲಿ ರೋಡ್ ಸೈಡಲ್ಲಿ ಕಾಡು ಮಾವಿನ ಹಣ್ಣು ಬಿದ್ದಿತ್ತು. ಹಾಗೆ ಇದು ನೋಡಿ ಅಂತೆ, ಅಮ್ಮ ಎಲ್ಲೋ ಹೋಗಿದ್ದಾಳೆ, ನೋಡ್ತಿದ್ದಾಳೆ ಎಂತ ಅಂತ.
ಈಗ
ಹಲಸಿನ ಬೀಜ ಯಾಕೆ ಇದು ನನ್ನ ಅಳಿಯ ಇದ್ದಾನೆ ಒಬ್ಬ, ಅವನಿಗೆ ಸಾಂತ್ವನ ಮಾಡಲಿಕ್ಕೆ.
ಸಮಿತಿ ಅಥವಾ ಕಾರ್ಯಕರ್ತ ಬಂಧುಗಳು ಅಥವಾ ಅಲ್ಲಿ ನಿಯೋಜಿತ ತಂಡ.
ಮಹಾರಾಷ್ಟ್ರದಿಂದ ಬರುವಷ್ಟರಲ್ಲಿ ಅಪ್ಪ ನೋಡಿ ಇದನ್ನು ರೆಡಿ ಮಾಡಿಟ್ಟಿದ್ದಾರೆ. ಹಲಸಿದು ಬೀಜ. ಇದನ್ನು ಬೇಯಿಸಿ ಒಣಗಿಸಿಟ್ರೆ ಮಳೆಗಾಲಕ್ಕೆ ತಿನ್ನಲಿಕ್ಕೆ ಒಂಥರ ಚೆಂದ ಆಗ್ತದೆ ಆಯಿತಾ. ನಾವಿದಕ್ಕೆ ಶಾಂತನಿ ಅಂತ ಹೇಳ್ತೇವೆ. ನೀವೆಂತ ಹೇಳ್ತೀರಿ ಅಂತ ಕಮೆಂಟಲ್ಲಿ ಹೇಳಿ. ನಮಗೆ ಇದು ಚಿಕ್ಕ ಇರುವಾಗ ಶಾಲೆಗೆ ಮಳೆಗಾಲಕ್ಕೆ ತಿಂಡಿ ತಗೊಂಡೋಗ್ಲಿಕ್ಕೆ ಅಂತ ಇರಲಿಲ್ಲ. ಆವಾಗ ನಾವು ಇದನ್ನು ತಗೊಂಡೋಗಿ ತಿಂತ ಇದ್ದೆವು. ಇದ್ದವ್ರ ಹತ್ರ ಎಲ್ಲ ಶೇರ್ ಮಾಡಿ ತಿಂತಿದ್ವಿ. ಇದನ್ನು ಎಂತ ಇಲ್ಲ, ಬೇಯಿಸೋದು. ಪಾತ್ರೆಗೆ ಬೂದಿ ಹಾಕಿದ್ದೇನೆ, ಅದು ತೊಳಿಲಿಕ್ಕೆ ಸುಲಭ ಆಗ್ತದಲ್ಲ, ಹಾಗೆ ನೀರು ಹಾಕಿ ಬೇಯಿಸೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಆಮೇಲೆ ಅದನ್ನು ಬೇಯ್ ಭಾಗ ಹೊಡಿತದಲ್ಲ, ಚೆಂದ ಬೆಂದಾದ್ಮೇಲೆ ಅದನ್ನು ತೆಗೆದು ಮತ್ತೆ ಒಣಗಿಸ್ಲಿಕ್ಕೆ ಇಡೋದು. ಒಣಗಿಸಿಟ್ಟು ಚೆಂದ ಒಣಗಿ ಕಟ ಕಟ ಆಗುವ ತನಕ ಒಣಗಿಸಿ ಆಮೇಲೆ ಒಂದು ಏರ್ಟೈಟ್ ಕಂಟೈನರಲ್ಲಿ ತುಂಬಿಸಿಡೋದು. ಸೊ ಯಾರೆಲ್ಲ ಇದನ್ನು ಮಾಡಿದ್ದೀರಾ ಅಥವಾ ತಿಂದಿದ್ದೀರಾ ಅಂತ ನನಗೆ ಹೇಳಿ. ಇವತ್ತು ಬೆಳಿಗ್ಗೆ ಡೈರಿಯಿಂದ ಬರುವಾಗ ಅಲ್ಲಿ ರೋಡ್ ಸೈಡಲ್ಲಿ ಕಾಡು ಮಾವಿನ ಹಣ್ಣು ಬಿದ್ದಿತ್ತು. ಹಾಗೆ ಇಟ್ಕೊಂಡು ಬಂದೆ. ರುಚಿ ಹೇಗುಂಟು ಗೊತ್ತಿಲ್ಲ, ಕೆಲವೆಲ್ಲ ಹಣ್ಣಾಗಿ ಕೆಲವೆಲ್ಲ ಕಾಯಿ. ಹಣ್ಣಾದನ್ನು ನಾವು ಚೆಂದ ಬೇಯಿಸಿ ಒಗ್ಗರಣೆ ಹಾಕಿ ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದಂತೆ ತಗೊಂಡು ಬಂದದ್ದು. ಮತ್ತು ನಮ್ಮ ಊರಲ್ಲಿ ಈ ಸಲ ಕಡಿಮೆ ಆಯಿತಾ, ಹಾಗಾಗಿ ಈ ರೋಡ್ ಸೈಡ್ ಸಿಕ್ಕಿದ್ದನ್ನೆಲ್ಲ ಇಟ್ಕೊಂಡು ಬರೋದು.
Welcome to my new vlog.
ನಾನು ಮಹಾರಾಷ್ಟ್ರದಿಂದ ಬಂದು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ, Daily vlog. ಮೊನ್ನೆ ಎಲ್ಲ ನನಗೆ ಎಡಿಟಿಂಗ್ ಎಲ್ಲ ಇತ್ತು, ಹಾಗೆ ಡೈಲಿ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಮತ್ತು ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಇತ್ತು. ಏನಂದರೆ ಅಲ್ಲಿಂದ ಬಂದು ಶೀತ ಎಲ್ಲ ಶುರುವಾಗಿ ಗಂಟಲು ನೋವು ಮತ್ತು ಜ್ವರ ಎಲ್ಲ ಇತ್ತು. ನಿನ್ನೆ ತನಕ ಜ್ವರ ಇತ್ತು, ಇವಾಗ ಬೆಳಿಗ್ಗೆ ಇಲ್ಲ. ರಾತ್ರಿ ಟ್ಯಾಬ್ಲೆಟ್ ತೊಗೊಂಡು ಮಲಗಿದ್ದೆ. ಹಾಗೆ ಯಾ ನಾನು ಇವಾಗ ಬೆಳಗಿದ ಕೆಲಸ ಎಲ್ಲ ಮುಗಿಸಿ ದನಗಳನ್ನು ಕರ್ಕೊಂಡು ಹೊರಟಿದ್ದೇನೆ. ಈಗ ಅಪ್ಪ ಬರೋದಿಲ್ಲ. ಇಲ್ಲಿ ನೋಡಿ ಪುಟ್ಟಕ್ಕ ಇದ್ದಾಳೆ, ಅಲ್ಲಿ ಮಂಗು ಇದ್ದಾಳೆ. ಹಾಗೆ ಅವರನ್ನು ಕರ್ಕೊಂಡು ಹೊರಟಿದ್ದೇನೆ. ಇನ್ನು ಎಲ್ಲಿ ಅವರು ಹೋಗಿ ನಿಲ್ತಾರೆ ಅಲ್ಲಿ ಕಟ್ಟುದು. ಈಗ ಎಳ್ಕೊಂಡು ಕರ್ಕೊಂಡು ಹೋಗುದೆಲ್ಲ ಆಗುದಿಲ್ಲ ನನಗೆ. ಅದಕ್ಕೆ ಅದೊಂದು ಕಾಯಿ ಉಂಟು ಇವಾಗ ಸೀಸನ್, ಆ ಕಾಯಿ ಹಣ್ಣಾಗಿ ಬಿದ್ದಿದೆ. ಆ ಹಣ್ಣನ್ನು ತಿನ್ನಲಿಕ್ಕೆ ಇವರು ಓಡುದು. ನಾನು ಮೊನ್ನೆ ಹೇಳಿದ್ದೆ ನಿಮಗೆ, ಅದು ಕಾಯಿ ಈಗ ಎಲ್ಲಾದ್ರು ಸಿಕ್ಕಿದ್ರೆ ನಾನು ನಿಮಗೆ ತೋರಿಸ್ತೇನೆ. ಹಣ್ಣಾಗಿ ಒಂಥರ ಕೇಸರಿ ಕಲರಾಗಿ ಬಿದ್ದು ಬಿದ್ದಿದೆ. ಒಂದು ಸಿಕ್ಕಿತು ಕೊಳ್ಳಿ, ಹೀಗೆ ಇರ್ತದೆ ಈ ಕಾಯಿ. ಇದನ್ನು ಅವರು ತಿನ್ನಲಿಕ್ಕೆ ಓಡಿ ಬರುದು. ಮಹಾರಾಷ್ಟ್ರಕ್ಕೆ ಹೋಗಿ ಬಂದಮೇಲೆ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರಲ್ಲ, ಅವ್ರು ದೊಡ್ಡಾಗಿದ್ದಾರೆ, ಕಣ್ಣು ಬಿಟ್ಟಿದ್ದಾರೆ. ನಾನು ಮೊನ್ನೆ ಬಂದು ಫಸ್ಟ್ ಅವರನ್ನೇ ನೋಡಿದ್ದು, ಯಾಕಂದರೆ ಜಾಗ ಎಲ್ಲ ಶಿಫ್ಟ್ ಮಾಡಿದ್ದಾರೆ. ಹಾಗೆ ಅವರನ್ನೊಂದು ನೋಡಿ ಬರುವ. ನಿನ್ನೆ ಸಹ ಒಂದು ಸಲ ಹೋಗಿ ನೋಡಿ ಬಂದಿದ್ದೆ, ಈಗೊಮ್ಮೆ ಹೋಗಿ ನೋಡುವ. ಮತ್ತು ನಿಮಗೆ ಸಹ ನೋಡಿದಾಗೆ ಆಗ್ತದಲ್ಲ. ಕ್ಯೂಟ್ ಕ್ಯೂಟ್ ಇದ್ದಾರೆ, ಚೂರು ದೊಡ್ಡಾಗಿದ್ದಾರೆ ಮೊನ್ನೆ. ತಂದು ಈ ಗೋಣಿಯೊಳಗೆ ಇಟ್ಟಿದ್ಲು, ಅಟ್ಟದಲ್ಲಿ ಇಟ್ಟಿದ್ದಾಳೆ ಆಯಿತಾ. ಹಾಗೆ ಇದು ಅಡ್ಡ ಇಟ್ಟಿದ್ದೇನೆ, ಹಾರಿ ಬೀಳೋದು ಬೇಡ ಅಂತ. ನೋಡಿ ನನ್ನ ಕ್ಯೂಟಿ ಬಾಯ್ಸ್, ಚುಬ್ಬಣ್ಣ ಚುಬ್ಬಕ್ಕಿ ಹೇಗಾಗಿದ್ದಾರೆ ನೋಡಿ. ಕ್ಯೂಟ್ ಕಾಣ್ತಾರಲ್ಲ ಇಬ್ಬರು ಸಹ, ದೊಡ್ಡಾಗಿದ್ದಾರೆ. ಜೂಲಿ ಥರ ರೋಮ ಇರುವಾಗೆ ಅನಿಸ್ತದೆ ನನಗೆ. ನೋಡಿ ಅಂತೆ ದೊಡ್ಡಾಗಿದ್ದಾರೆ ಮಾತ್ರ. ನಾನು ಎನಿಸಿದ್ದೆ ನಾನು ಬರುವಷ್ಟರಲ್ಲಿ ಕಣ್ಣು ಬಿಡ್ತಾರೆ ಅಂತ, ನಾನು ಬರುವಷ್ಟರಲ್ಲಿ ಕಣ್ಣು ಸಹ ಬಿಟ್ಟಿದ್ದಾರೆ ಕೂಡ. ಈಗ ಬೈಯೋದು ನೋಡಿ ಅಂತೆ, ಅಮ್ಮ ಎಲ್ಲೋ ಹೋಗಿದ್ದಾಳೆ ಹೊರಗಡೆ ಬೇಟೆಗೆ ಅಂತ ಅನಿಸ್ತದೆ ನನಗೆ, ಗೊತ್ತಿಲ್ಲ, ಇಲ್ಲ ಇಲ್ಲಿ ಅವಳು. ಹಾಗೆ ಇವರಿನ್ನು ಹತ್ತಲಿಕ್ಕೆ ಶುರು ಮಾಡ್ತಾರಲ್ಲ, ಹತ್ತಿ ಶುರು ಮಾಡಿ ಇನ್ನು ಈ ಕಡೆ ಬಂದು ಕೆಳಗೆ ಬೀಳೋದು ಬೇಡ, ಅದಕ್ಕೆ ಇದನ್ನು ಅಡ್ಡ ಹಿಡಿದು, ಮತ್ತು ಅವಳ ಅಮ್ಮನಿಗೆ ಕತ್ತಲು ಬೇಕು, ಅದಕ್ಕೆ ಚೂರು ಇಂಥದ್ರೊಳಗಡೆ ಬಂದ್ ಮಾಡಿಟ್ಟಿದ್ದೇನೆ ನಾನು. ನಿನ್ನೆ ನಾನು ಹತ್ತಿ ಬರುವಾಗ ಒಂದು ಮರಿ ಇಲ್ಲಿತ್ತು, ಇನ್ನು ಈಚೆ ಬರೋದು ಬೇಡ. ಅಟ್ಟದಲ್ಲಿ ತೆಂಗಿನಕಾಯಿ ಇತ್ತು, ಹಾಗೆ ಅಟ್ಟ ಖಾಲಿ ಆಯ್ತಲ್ಲ, ನಾನು ಖಾಲಿ ಬಿಡಬಾರ್ದು ಅಂತ ಹೇಳಿ ಅಪ್ಪ ಒಂದು ತೆಂಗಿನಕಾಯಿ ಕೇಳಿದರು. ಅವರೆಲ್ಲ ಎಳೆದು ಹೊರಗೆ ಹಾಕಿ ಆಯಿತು. ಈಗ ನೋಡಿ ಅಂತೆ ಹಟ್ಟಿಯಲ್ಲಿ ಉಂಟು. ಈ ಬಜ ಉಂಟಲ್ಲ, ಅದನ್ನೆಲ್ಲ ಅಡಿಗೆ ಹಾಕಿ ಅದರ ಮೇಲೆ ಎಳ್ದು ಹಾಕಿದ್ದು. ಇನ್ನು ಇಲ್ಲಿಂದ ಎಲ್ಲಿ ತೆಂಗಿನಕಾಯಿ ಒಡೆಯುವುದು ಅಂತೇಳಿ ಶಿಫ್ಟ್ ಮಾಡೋದು ಬಟ್ಟಿಯಲ್ಲಿ. ಇದು ಯಾಕೆ ಗೊತ್ತುಂಟಾ? ಮಿಲ್ಲಿಗೆ ಕೊಡಲಿಕ್ಕೆ ಎಣ್ಣೆಗೆ. ಅವಳಿಗೆ ಪಾಪ ಎದ್ರಿ ಹೋಗಿತ್ತು ದಡಬಡ ದಡಬಡ ಅಂತ ಬೀಳುವಾಗ. ಈಗ ನೋಡ್ತಿದ್ದಾಳೆ ಎಂತ ಅಂತ.
ಇದು ವಾಟರ್ ಲಿಲ್ಲಿ ಪುಚ್ಚಕ್ಕನ ಮನೆಯಿಂದ ತಂದದ್ದು. ಅವಳೊಂದು ಚಿಕ್ಕ ಗಿಡ ತಂದಿದ್ಲು, ತಂದು ಈ ಪಾಟಲ್ಲಿ ನೆಟ್ಟಿದ್ಲು. ಇದು ಒರಿಜಿನಲ್ ಇದು, ಮತ್ತು ಅದು ಅವಳು ನೆಟ್ಟದ್ದು. ಆಮೇಲಿಂದ ನಾನು ಅದನ್ನು ಸಪ್ರೇಟು ಮಾಡಿದ್ದು. ಇದು ನೆಟ್ಟು ಸುಮಾರು ಸಮಯ ಆಯಿತು, ಇದರಲ್ಲಿ ಒಂದು ಸಹ ಆಗಲಿಲ್ಲ ಇನ್ನೂ ಸಹ. ಇದು ಆಯಿತು ಇದರಲ್ಲಿ. ಮತ್ತು ಇದು ವಾಟರ್ ಲಿಲ್ಲಿ ಅಲ್ಲಿ ಅತ್ತಿಗೆ ಮನೆಯಿಂದ, ನನ್ನ ಹಸ್ಬೆಂಡಿದ್ದು ಅಕ್ಕನ ಮನೆಯಿಂದ. ಇದು ಸಹ ಅಲ್ಲಿ ಸುಮಾರು ಥರದ್ದುಂಟು, ನಾನು ಹೋದಾಗ ತೆಕ್ಕೊಂಡು ಬರಬೇಕಂತ, ಆದರೆ ಹೋಗಲಿಕ್ಕೆ ಆಗೋದಿಲ್ಲ. ಯಾವಾಗಂತ ನೋಡಬೇಕಷ್ಟೇ. ನನಗೆ ಸುತ್ತ ಮಾಡಬೇಕು ನನಗೆ ಈ ಥರ. ಇದು ತೆಂಗಿನಕಾಯ್ದು ಕೆಲಸ ಮಾಡ್ತಾ ಇದ್ದೆ, ಅಂದರೆ ಅದನ್ನು ಹಟ್ಟಿಯಿಂದ ಒಂದು ಕಡೆ ಶಿಫ್ಟ್ ಮಾಡಲಿಕ್ಕೆ ಅಲ್ಲಿ ಅಪ್ಪ ಹೊಡಿತಾರೆ. ಹಾಗೆ ಇವಾಗ ಸ್ಟೋನಿಗೆ ಮದ್ದಿಗೆ ಬಂದಿದ್ದಾರೆ ಮನೆಗೆ, ಕಿಡ್ನಿ ಸ್ಟೋನಿಗೆ. ಅವರಿಗೆ ಮದ್ದೆಲ್ಲ ಕೊಟ್ಟಾಯಿತು. ಅಪ್ಪ ಇವಾಗ ಅವರಿಗೆ ಪಥ್ಯ ಎಲ್ಲ ಹೇಳ್ತಿದ್ದಾರೆ. ನಿಮಗೆ ಯಾರಿಗಾದರೂ ಸ್ಟೋನಿದು ಮದ್ದು ಬೇಕು ಅಂತಾದರೆ ನನಗೆ ಡಿ ಎಮ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ಈಗ ನನ್ನ ನಂಬರ್ ಕೊಟ್ಟರೆ ಎಂತಾಗ್ತದೆ ಗೊತ್ತುಂಟಾ, ಕೆಲವರೆಲ್ಲ ಕಾಲ್ ಮಾಡಿ ಸುಮ್ಮ ಸುಮ್ಮನೆ ಕೇಳ್ತಾರೆ ಅಂತ, ಅಂದರೆ ಸುಮ್ಮ ಸುಮ್ಮನೆ ಕಾಲ್ ಮಾಡ್ತಾರೆ, ಪಬ್ಲಿಕಲ್ಲಿ ನಂಬರ್ ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ನನಗೆ ಡಿ ಎಮ್ ಮಾಡಿದರೆ ಪರ್ಸ್ನಲಾಗಿ ನಾನು ನಿಮಗೆ ಮೆಸೇಜ್ ಹಾಕ್ತೇನೆ. ಈಗ ಕೆಲವರಿಗೆ ನಂಬರ್ ಹೋಗಿದ್ದು ಕಾಲ್ ಸಿಗ್ತಿರ್ಲಿಕ್ಕಿಲ್ಲ, ಯಾಕಂದರೆ ನಂದು ಸಿಮ್ ಡೆಡ್ ಆಗಿದೆ, ಅದು ಇನ್ನೂ ಆ್ಯಕ್ಟಿವೇಟ್ ಆಗಬೇಕಷ್ಟೇ, ಹಾಗೆ ಹೇಳಿದ್ದು. ಮತ್ತು ಇಲ್ಲ ಅಂತ ಹೇಳಿದರೆ ನನ್ನ ಗಣಿಗೆ ಮೆಸೇಜ್ ಹಾಕಿ, ಗಣಿ ರಿಪ್ಲೈ ಹಾಕ್ತಾರೆ ನಿಮಗೆ. ಇದು ಹಲಸಿನ ಹಣ್ಣಿನ ಬೀಜ ಇತ್ತಲ್ಲ, ಅದನ್ನೀಗ ಅಪ್ಪ ಒಣಗಿಸಲಿಕ್ಕೆ ಹಾಕ್ತಿದ್ದಾರೆ. ಚಂದ ಬೆಂದಾಯಿತು, ಉಪ್ಪು ಸಹ ತಾಗಿದೆ, ಒಣಗಿದ್ರಾಯಿತು.
ನಿನಗೆಲ್ಲ ಇದು
ಅಪ್ಪ ಒಂದು ಮಾತಾಡ್ದು ಮತ್ತೆ ಮಾತಾಡೋದು ಸುಮ್ಮನೆ ಇರೋದು. ನಾವು ವ್ಲಾಗ್ ಮಾಡುವಾಗ ಎಂತ ಹೇಳ್ತಾರೆ ಗೊತ್ತಾಗೋದಿಲ್ಲ.
ಇದು ಹಲಸಿನ ಬೀಜ. ಯಾಕೆ ಇದು ನನ್ನ ಅಳಿಯ ಇದ್ದಾನೆ ಒಬ್ಬ, ಅವನಿಗೆ ಸಾಂತ್ವನ ಮಾಡಲಿಕ್ಕೆ.
ನಮಗೆ ಅಲ್ಲ, ನಮಗೆ ಅಲ್ಲ ಅಂತೆ ಇದು ಗಣ್ಣಿಗೆ.
ಹ್ಞೂ
ಅವರು ಒಂದೆರಡು ಸಲ ಹೇಳಿದ್ರ ಅಂತ ಶಾಂತನಿ ಬೇಕು ಅಂತ. ನನಗೇನಂತ ಇಂಟ್ರೆಸ್ಟ್ ಇಲ್ಲ ತಿನ್ನಲಿಕ್ಕೆ ಇದು.
ಕಾಯ್ದು ಕೆಲಸ ಇತ್ತಲ್ಲ, ಅದೆಲ್ಲ ಒಂದು ಕಡೆ ರಾಶಿ ಹಾಕಿ ಈಗ ನಾನು ತೋಟಕ್ಕೆ ಬಂದೆ ಹುಲ್ಲಿಗೆ. ಇವತ್ತು ನನಗೆ ಸಂಜೆಗೆ ಪುತ್ತೂರಿಗೆ ಹೋಗ್ಲಿಕ್ಕುಂಟು, ಯಾಕಂದರೆ ಅಲ್ಲಿ ಜಾತ್ರೆ. ಹಾಗೆ ನಾನು ಇಲ್ಲಿ ತನಕ ಪುತ್ತೂರು ಜಾತ್ರೆಗೆ ಹೋದಂತಲೇ ಇಲ್ಲ. ಇವತ್ತು ಬ್ರಹ್ಮರಥ, ಹಾಗಾಗಿ ಹೋಗಿ ದೇವರನ್ನು ನೋಡುವ ಅಂತಿದ್ದೇನೆ. ಅವರು ಗಣಿಯವರು ಬ್ಯಾಂಕಿದು ವರ್ಕ್ ಮುಗಿಸಿ ಪುತ್ತೂರಿಗೆ ಬರ್ತಾರೆ, ಮತ್ತು ಅಲ್ಲಿಂದ ಒಟ್ಟಿಗೆ ಮನೆಗೆ ರಿಟರ್ನ್ ಬರೋದು ರಾತ್ರಿಯೇ. ಹಾಗೆ ಹುಲ್ಲು ಈಗ ಒಂದು ಸ್ವಲ್ಪ ಮಾಡಿಟ್ಟರೆ ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಮಾಡಿ ಮತ್ತೆ ಹೋಗ್ಬೋದು ಅಂತ. ನನಗೆ ನಮ್ಮ ತೋಟದಲ್ಲಿ ಒಂದು ಕಡೆ ಹೆಬ್ಬಲಸು ಬೀಳ್ತದೆ. ಫಸ್ಟ್ ಟೈಮ್ ಹೆಬ್ಬಲಸು ಸಿಕ್ಕಿತ್ತು. ಈಚೆ ಕಡೆ ಮಡ್ಡಾಗಿದೆ, ಅದು ನೀರುಂಟಲ್ಲ ಅಲ್ಲಿ ಬಿದ್ದದ್ದು. ಬಹುಶಃ ಒಳ್ಳೆದಿರ್ಲಿಕ್ಕಿಲ್ಲ ಒಳ್ಳೆದಿರ್ಲಿಕ್ಕಿಲ್ಲ ಅಂತೇಳಿ ಓಪನ್ ಮಾಡಿದ್ದೆ, ಒಳ್ಳೆದಿತ್ತು. ಓಪನ್ ಮಾಡಿದ ಮೇಲೆ ಇದು ಹಾಳಾಗ್ತದೆ. ಕೆಳಗಡೆ ಹಿಂದೆಗೆ ಚಂದ ಇರಲಿಲ್ಲ, ಹೋದಲ್ಲೆಲ್ಲ ಸಿಗ್ತಾ ಉಂಟು. ಆಗ ದನಗಳ ಹತ್ರ ಹೋಗುವಾಗ ಸಹ ಸಿಕ್ಕಿತ್ತು. ಅಯ್ಯಪ್ಪೋ, ಆ ತುದಿಯಿಂದ ಕ್ಲೀನ್ ಮಾಡ್ಕೊಂಡು ಬಂದದ್ದು ಈ ತುದಿ ತನಕ ಆಯಿತು. ಹುಲ್ಲೊಂದು ಕಟ್ಟ ಆಯಿತು, ಇದು ಸಾಕಾ ಅಂತ ಎಂತ ಗೊತ್ತಿಲ್ಲ. ಸಾಧ್ಯ ಆದಷ್ಟು ಹಿರಿಯುವ ಅಂತ ಬಂದದ್ದು, ಆದರೆ ಒಂದು ಕಟ್ಟವೇ ಮಾಡಿದೆ. ಇನ್ನು ಹೋಗುವ ಮನೆಗೆ. ಮನೆಗೆ ತಗೊಂಡೋಗಿ ಹಾಕಿದರೆ ಇದು ಒಣಗ್ತದೆ, ಅದಕ್ಕೆ ತೋಟದಲ್ಲೇ ಇರುವುದು, ಇಲ್ಲಿ ತಂಪುಂಟಲ್ಲ ನೀರ ಹತ್ರ. ಹಾಗೆ ಮತ್ತೆ ನೋಡಿ ಅಡಿಕೆ ಎಷ್ಟು ಸಿಕ್ಕಿತ್ತು. ರಿಂಕಿ, ಬಹುಶಃ ಇದು ಡಿಂಗಿ, ಎಲ್ಲಿದ್ದಾನಲ್ಲ ರಿಂಗಿ. ರಿಂಗಿ, ಹಾಂ ರಿಂಕಿ, ಕಿವಿಯಲ್ಲೆಲ್ಲ ಉಣುಗಿದು ರಾಶಿ ಇದ್ದರೆ ಅವನು ರಿಂಕಿ ಅಂತ. ಕ್ಲೀನಾಗಿ ಮೇಲ್ಗಡೆ ಮಲಗಿದ್ರೆ ಅವನು ಡಿಂಕಿ. ಚೂಪನ್ನ ಅವನಿಗೆ ಸಿಗ್ತಾನೆ ನನಗೆ, ಆದರೆ ರಿಂಕಿ ಅಷ್ಟು ಕ್ಲೋಸ್ ಇಲ್ಲ. ರಿಂಕಿ ಚಾಗೆ ಕಾಯುದು ನೋಡಿ, ಅವರಿಬ್ಬರಲ್ಲಿದ್ದಾರೆ. ಟೆಪಿ, ಇವಳು ಯಾವತ್ತೂ ಬರುವುದಿಲ್ಲ ಚಾಕ್ಕೆ, ಇವತ್ತು ಬಂದಿದ್ದಾಳೆ. ಟೆಪಿ ಟೆಪಿ, ರಿಂಕಿ, ಡಿಂಕಿ. ಅಪ್ಪ ತೆಂಗಿನಕಾಯಿ ಹೊಡಿತಿದ್ದಾರೆ. ಆವಾಗ ನಾನು ರಾಶಿ ಹಾಕಿದ್ದೆ ಅಲ್ಲ, ಸಾಧಾರಣ ಆಯಿತು. ಅಲ್ಲಿ ಅದರದ್ದು ಒಡೆದು ಹಾಕಿ ರಾಶಿ ಹಾಕ್ತಿದ್ದಾರೆ ನೋಡಿ.
ಅಲ್ಲ.
ಮತ್ತೆ
ಅಯ್ಯೋ.
ನಾನು ಮಧ್ಯಾಹ್ನ ಮೇಲೆ ಚಾ ಕುಡಿದು ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಅವರಿಗೆ ಕುಡಿಲಿಕ್ಕೆಲ್ಲ ಕೊಟ್ಟು, ತೋಟದಲ್ಲಿ ಹುಲ್ಲಿತ್ತಲ್ಲ ಅದನ್ನು ತಂದು ಹಾಕಿ ಆಯಿತು. ಈಗ ಸ್ನಾನ ಮಾಡಿ ಹೊರಟು ಕೂಡ ಆಯಿತು. ಇನ್ನು ಹೊಳೆ ಹತ್ರಕ್ಕೆ ರಿಕ್ಷಾ ಬರಲಿಕ್ಕೆ ಹೇಳಿದ್ದುಂಟು, ಹಾಗೆ ಹೋಗುವ ನಡ್ಕೊಂಡು. ಮತ್ತೇನಂದರೆ ನಾಗೇಶನ ಮಾಮೂಲಿಯವರು ಬರೋದಿಲ್ಲ ಅಂತ, ಹಾಗೆ ಯಾರನ್ನು ಬೇರೆಯವ್ರನ್ನ ಕಳಿಸ್ತಾರೆ ಅಂತ ಹೇಳ್ತಾರೆ. ಹಾಗೆ ನೋಡುವ. ಮತ್ತು ಫ್ಲಾಸ್ಕ್ ಇಟ್ಕೊಂಡಿದ್ದೇನೆ, ಶೀತ ಅಲ್ಲ, ಹಾಗೆ ಇನ್ನು ಹೊರಗಡೆ ಎಲ್ಲ ನೀರು ಕುಡಿಯೋದು ಬೇಡ ಅಂತ. ಅಲ್ಲಿ ಗಣಿ ಸಿಕ್ಕಿದ ಮೇಲೆ ಅವ್ರ ಹತ್ರ ಬ್ಯಾಗ್ ಉಂಟಲ್ಲ, ಅದರಲ್ಲಿ ಹಾಕ್ಕೊಳ್ಬೋದು. ನಾನೊಂದು ಸೈಡ್ ಬ್ಯಾಗ್ ತಗೊಂಡಿದ್ದೇನೆ ಅಷ್ಟೇ. ಇಡ್ಲಿಕ್ಕೆ ಕೂರ ಕೂಡ ಬರ್ತಿದ್ದಾನೆ. ಅಲ್ಲಿ ತೆಂಗಿನಕಾಯಿ ಹೊಡಿತಿದ್ದಾರಲ್ಲಪ್ಪ, ಹಾಗೆ ಟಿಂಕಿಯಲ್ಲೇ ಇದ್ದಾನೆ, ಒಂದೊಂದು ಪೀಸ್ ಅದು ಸಿಗ್ಬೋದು ಅಂತ ಹೇಳಿ. ಕೂರ ಅನ್ನು ಹೋಗ್ತಿದ್ದಾಳಲ್ಲ, ಬಿಡ್ಲಿಕ್ಕೆ ಹೋಗುವ ಅಂತ ಹೇಳಿ ಬರ್ತಾ ಇದ್ದೇನೆ ನನ್ನೊಟ್ಟಿಗೆ. ಚೂರೇ ಇಲ್ಲಿಂದ walkable distance, two hundred metres ಅಷ್ಟೇ ಮನೆಯಿಂದ. ಒಳ್ಳೇದು ನೋಡಿ, ನೀರು ಸಾಧಾರಣ ಉಂಟು ಮೊನ್ನೆ ಮಳೆ ಬಂದ ಮೇಲಿಂದ. ಆದರೆ ಹುಲ್ಲೆಲ್ಲ ಚಂದ ಚಿಗುರಿದೆ ಇಲ್ಲಿ. ದನಗಳನ್ನು ಕರ್ಕೊಂಡು ಬರೋದೇನೆ ಒಂದೆರಡು ವಾರ ಕಳೀತಲ್ಲ, ಹಾಗೆ ಕರ್ಕೊಂಡು ಬಂದರೆ ಆಗ್ತದ.
ಸಮಿತಿ ಅಥವಾ ಕಾರ್ಯಕರ್ತ ಬಂಧುಗಳು ಅಥವಾ ಅಲ್ಲಿ ನಿಯೋಜಿತ ತಂಡದ ಸದಸ್ಯರಿರ್ಬೋದು, ಯಾರು
ಸಿಡಿಮದ್ದು ಪ್ರದರ್ಶನದ ವೇಳೆ, ಅದೇ ರೀತಿ ಬ್ರಹ್ಮ ರಥೋತ್ಸವದ ವೇಳೆ ತಾವೆಲ್ಲರೂ ತಮ್ಮ ಜೊತೆಯಲ್ಲಿರುವ ಮಕ್ಕಳ ಬಗ್ಗೆ ಹಾಗೂ ಹಿರಿಯರ ಬಗ್ಗೆ ಅತ್ಯಂತ ವಿಶೇಷವಾದ ಕಾಳಜಿಯನ್ನು ವಹಿಸಿ ತಮ್ಮ ಜೊತೆಯಲ್ಲಿರುವಂತ ಬೆಲೆ ಬಾಳುವ ವಸ್ತುಗಳ ಬಗ್ಗೆ, ಮೊಬೈಲ್, ಪರ್ಸ್ ಅಥವಾ ಇನ್ನಿತರ ಆಭರಣಗಳಿರ್ಬೋದು, ಅವುಗಳ ಬಗ್ಗೆ.
ದೇವರು ರಥೋತ್ಸವದ ಕಡೆಗೆ ರಥದ ಕಡೆಗೆ ಬರುವಂತ ಕಾರ್ಯಕ್ರಮ. ಅದಾದ ಬಳಿಕ ಬ್ರಹ್ಮ ರಥೋತ್ಸವ ಪುತ್ತೂರ ವೆಡೆ ದೇವಸ್ಥಾನದ ಭಕ್ತಿ ಪೂರ್ವಕ ಕ್ಷಣ, ಮಹಾಲಿಂಗೇಶ್ವರನ ಜೊತೆ ನಮ್ಮ ಚಿತ್ತವನ್ನ ಸಮರ್ಪಣೆ ಮಾಡಿಕೊಳ್ಳುವ ಕ್ಷಣ ಅದು ಇದೀಗ ಆ ಕ್ಷಣ ಒದಗಿ ಬಂದಿದೆ. ಎಲ್ಲ ಭಗವದ್ಭಕ್ತರು ಕೈ ಎತ್ತಿ ಭಗವಂತನನ್ನ ಪೂಜಿಸುವಂತದ್ದು, ರಥಾರೋಹಣವನ್ನ ನೋಡುವಂತ ಸೌಭಾಗ್ಯ ಪುತ್ತೂರಿನ ಪರಬೂರಿನ ಎಲ್ಲ ಮಹಾಜನತೆಗಿನ್ನು ಕೆಲವೇ ಕ್ಷಣಗಳಲ್ಲಿ. ದಯವಿಟ್ಟು ಪೊಲೀಸ್ ಚೌಕಿಯ ಮೇಲೆ ನಿಂತ್ಕೊಂಡಿರುವ ಎಲ್ಲ ಪುರುಷರು ಮತ್ತು ಮಹಿಳೆಯರು ಕೆಳಗಿಳಿಬೇಕು. ಮಕ್ಕಳು ಕುಳಿತುಕೊಂಡ್ರೆ ಪರವಾಗಿಲ್ಲ, ಆದ್ರೆ ಪೊಲೀಸರು ಬಂದಾಗ ಅಲ್ಲಿಂದ ಕೆಳಗಿಳಿಬೇಕು.
ಹರ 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 ಜೋರಾಗಿ ಹರ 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 ಇನ್ನೂ ಜೋರಾಗಿ ಹರ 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 ಹರ. ಆದರಣೀಯ ಭಗವದ್ಭಕ್ತರ, ಮಹತೋಬಾರ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದ ಪ್ರಯುಕ್ತ ಎಂಟನೆಯ ದಿನದ ಸಂಭ್ರಮದ ರಥೋತ್ಸವ ಕಾರ್ಯಕ್ರಮ.
ಜಾತ್ರೆ ಮುಗಿಸಿ ಮನೆಗೆ ತಲುಪಿದ್ವಿ. ಗಂಟೆ ಒಂದು ಮುಕ್ಕಾಲು ಮಧ್ಯರಾತ್ರಿ. ಈ ಕಾಡಲ್ಲಿ ನಾನು ಗಣಿ ಇಬ್ಬರು ಹೇಗೋ ದೇವರನ್ನು ನೆನೆಸ್ಕೊಂಡು ಮನೆಗೆ ತಲುಪಿದ್ವಿ. ಟಿಂಕಿ ಕೂರೋ ಇದ್ದಾರೆ ಇಬ್ಬರು welcome ಮಾಡಲಿಕ್ಕೆ. ಹಾಯ್ ಹಾಯ್ ಟಿಂಕಿ ಕೂರ. ಗೇಟ್ ಬೇಡ ಹಾಕುದು, ಹೋಗುವ.